ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತೊಂದು ಸೂಪರಾಗಿರೋ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ಅದು ಏನಪ್ಪ ಅಂತ ಹೇಳಿದರೆ, ತಿಂಗಳಾಗೋ ಪುರ್ಸತ್ತಿಲ್ಲದೆ ನಾವು ಏನು ಮಾಡಿಬಿಡ್ತೀವಿ, ಪಾರ್ಲರ್ಗೆ ಓಡೋಗ್ಬಿಡ್ತೀವಿ ಇವತ್ತು. ಸೊ ಇನ್ನು ಮುಂದೆ ಪಾರ್ಲರ್ಗೆ ಗುಡ್ ಬೈ ಹೇಳಿ ಅಂತಲೇ ನಾನು ಹೇಳ್ತೀನಿ, ಓಕೆನಾ? ಸೊ ಇಲ್ಲಿ ನಾನು ಮನೇಲಿ ಯಾವ ಥರ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಬಟ್ಲದಲ್ಲಿ ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನಾನು ಉಪ್ಪನ್ನು ಹಾಕಿದ್ದೀನಿ ಆ್ಯಂಡ್ ಒಂದು ಸ್ವಲ್ಪ ಸೋಡಾನ ಹಾಕಿದ್ದೀನಿ. ಅಡುಗೆ ಸೋಡಾ ಅಂತ ಹೇಳ್ತೀವಲ್ವ, ಸೊ ಅದನ್ನು ಹಾಕಿ ನೀರು ಬಿಸಿ ಮಾಡೋದಕ್ಕೆ ಇಡೋಣ, ಓಕೆನಾ? ಒಂದು ಸೈಡ್ ಇವಾಗ ನಾವು ನೀರು ಬಿಸಿ ಮಾಡ್ಕೊಳ್ಳೋಣ, ಇನ್ನೊಂದು ಸೈಡ್ ನಾವು ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ಅದೇನಪ್ಪ ಅಂತ ಹೇಳಿದರೆ, ಸೊ ಇಲ್ಲಿ ನಾನು ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ನಾನು, ಅಂದರೆ ನಿಮ್ಮ ಕೈಗೆ ಕಾಲಿಗೆ ಎಷ್ಟಾಗುತ್ತೋ ಸೊ ಅಷ್ಟು ನೀವು ಗೋಧಿ ಹಿಟ್ಟನ್ನು ತೊಗೊಳ್ಳಿ, ಓಕೆನಾ? ಸೊ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ನಾನು ಸೋಡಾ ಹಾಕಿದ್ದೀನಿ, ಓಕೆನಾ? ಅಡುಗೆ ಸೋಡಾನ ಹಾಕಿದ್ದೀನಿ. ಆ್ಯಂಡ್ ನಿಮ್ಮ ಮನೇಲಿ ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಿ ನೋಡಿ, ಸೊ ಅದೇ ಒಂದು ಸ್ವಲ್ಪ ಶಾಂಪು ಹಾಕ್ಕೊಂಡ್ರೆ ಸಾಕು, ಜಾಸ್ತಿನೂ ಏನು ಬೇಡ, ಒಂಚೂರು ಹಾಕ್ಕೊಳ್ಳಿ ಸಾಕು, ಓಕೆನಾ? ಸೊ ಅದಾದಮೇಲೆ ನಾನಿಲ್ಲಿ ಒಂದು ಅರ್ಧ ಟೊಮೆಟೊನ ತೊಗೊಂಡಿದ್ದೀನಿ. ಒಂದು ಟೊಮೆಟೊ ಕೂಡ ತುಂಬಾ ಆಯಿತು, ಓಕೆನಾ? ನಿಮಗೆ ಬೇಕಂತ ಹೇಳಿದರೆ ನೀವು ತೊಗೊಳ್ಬೋದು. ನಾನಿಲ್ಲಿ ಒಂದು ಅರ್ಧ ಟೊಮೆಟೊನ ತೊಗೊಂಡಿದ್ದೀನಿ, ಓಕೆನಾ? ಸೊ ನಿಮ್ಮ ಹತ್ರ ಟೊಮೆಟೊ ಇಲ್ಲ ಅಂತ ಹೇಳಿದರೆ ನೀವು ಲೆಮನ್ ಕೂಡ ಯೂಸ್ ಮಾಡ್ಕೋಬೋದು, ಓಕೆನಾ? ಟೊಮೆಟೊನ ಹಾಕಬೇಕಂತ ಏನಿಲ್ಲ, ಬಟ್ ಹಾಕಿದರೆ ತುಂಬಾ ಒಳ್ಳೇದಂತ ನಾನು ಹೇಳ್ತೀನಿ. ಸೊ ಇದಾದಮೇಲೆ ನಾನೊಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದಕ್ಕೆ ಚೆನ್ನಾಗಿ ಒಂದು ಸ್ವಲ್ಪ ಇದಕ್ಕೆ ನಾನು ಅರಸಿನ ಪುಡಿನ ಮಿಕ್ಸ್ ಮಾಡಿದ್ದೀನಿ. ಇದಂತೂ ಮೇನ್ ಇಂಗ್ರೀಡಿಯೆಂಟ್ಸ್, ಓಕೆನಾ? ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇದಿಷ್ಟ ಆದಮೇಲೆ ನಾನು ಇದನ್ನು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಫೈನ್ ಪೇಸ್ಟ್ ಥರ ನಮಗೆ ಆಗಬೇಕು. ಆ್ಯಂಡ್ ನಾವು ಟೊಮ್ಯಾಟೊ ರಸ ಎಲ್ಲ ತೆಗೆದು ಅದು ಸಿಪ್ಪೆ ಏನು ಉಳಿದಿರುತ್ತಲ್ವ ಟೊಮ್ಯಾಟೊದು, ಅದನ್ನು ಬಿಸಾಕಕ್ಕೆ ಹೋಗಬೇಡಿ, ಮತ್ತು ಎತ್ತಿಟ್ಕೊಳ್ಳಿ, ಬೇಕಾಗುತ್ತೆ, ನಾನು ಮುಂದೆ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ಥರ ಇದನ್ನು ಪೇಸ್ಟ್ ಮಾಡಿದೆ ಅಂತ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಕೈಯಲ್ಲಿ. ಸೊ ಇದೇ ಥರ ನೀವು ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ತುಂಬ ನೀರಾಗಿಯೂ ಮಾಡಬೇಡಿ, ತುಂಬ ಗಟ್ಟಿಯಾಗಿಯೂ ಮಾಡಬೇಡಿ, ಓಕೆನಾ? ಸೊ ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ, ಓಕೆನಾ? ಇವಾಗ ನಾನು ಒಂದು ಟಪ್ಪನ್ನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ತಣ್ಣೀರನ್ನು ಹಾಕಿದ್ದೀನಿ, ಓಕೆನಾ? ಸೊ ಅದಕ್ಕೆ ತಣ್ಣೀರು ಹಾಕಿದ ಮೇಲೆ ಇಲ್ಲಿ ನಾನು ಏನು ಸೋಡಾ ಮತ್ತು ಉಪ್ಪನ್ನು ಹಾಕಿ ನೀರನ್ನ ಬಿಸಿ ಮಾಡಿದ್ದೆ ನೋಡಿ, ಸೊ ಅದೇ ಬಿಸಿ ನೀರನ್ನ ನಾನು ಈ ಟಪ್ ಒಳಗಡೆ ಹಾಕಿದ್ದೀನಿ ಇವಾಗ, ಓಕೆನಾ? ಸೊ ಅದಾದಮೇಲೆ ಒಂದು ಚೂರಷ್ಟು ನಾನು ಶಾಂಪೂನ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ನಮ್ಮ ಕಾಲನ್ನು ಇದರಲ್ಲಿ ಇಟ್ಬಿಡೋಣ, ನಮ್ಮ ಕಾಲು ಮತ್ತು ಕೈ ಎರಡು, ಬಟ್ ನಾನಿಲ್ಲಿ ಕಾಲಿಗೆ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಮೆನಿಕ್ಯೂರ್ ಪೆಡಿಕ್ಯೂರ್ ಎರಡು ಮಾಡ್ಕೋಬೋದು, ಸೇಮ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು, ಓಕೆನಾ? ಸೊ ಇಲ್ಲಿ ನಾನು ವಿಡಿಯೋ ಮಾಡೋದಕ್ಕೊಬ್ಬರು ಬೇಕಲ್ವಾ ಅಂತ ಹೇಳಿ, ಸೊ ಇಲ್ಲಿ ನಾನು ಕಾಲನ್ನು ಅಷ್ಟೇ ತೋರಿಸಿದ್ದೀನಿ. ಸೊ ಇವಾಗ ಒಂದು 5 ನಿಮಿಷ ನಾವು ಚೆನ್ನಾಗಿ ಕಾಲನ್ನ ನೆನೆಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಾನು ಏನು ಪೇಸ್ಟ್ ಮಾಡಿದ್ವಿ ಅಲ್ವಾ, ಸೊ ಇದನ್ನು ನಾನು ಟೊಮೆಟೊ ಸಿಪ್ಪೆನ ಎಸಿಬೇಡಿ ಅಂತ ಹೇಳಿದ್ದೆ. ಅದು ಯಾಕಪ್ಪ ಅಂತ ಹೇಳಿದರೆ ಟೊಮೆಟೊಯಿಂದನೇ ನಾವು ರಬ್ಬಿಂಗ್ ಮಾಡಬೇಕು ನಮ್ಮ ಕಾಲನ್ನ, ಓಕೆನಾ. ಸೊ ಆ ಪೇಸ್ಟ್ ತೊಗೊಂಡು ಸೊ ಈ ಥರ ನಾವು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನಮ್ಮ ಕಾಲನ್ನ ರಬ್ ಮಾಡಬೇಕು. ಇದರಿಂದ ನಮ್ಮ ಟ್ಯಾನಿಂಗ್ ಎಲ್ಲ ರಿಮೂವ್ ಆಗುತ್ತೆ. ಸೊ ಚೆನ್ನಾಗಿ ನಮ್ಮ ಕಾಲೆಲ್ಲ ಎಷ್ಟೆಲ್ಲ ಟ್ಯಾನ್ ಆಗಿರುತ್ತೆ ಆ್ಯಂಡ್ ತುಂಬ ಬ್ರೈಟನಿಂಗ್ ಆಗುತ್ತೆ. ಆ್ಯಂಡ್ ಡಸ್ಟೆಲ್ಲ ಏನಿರುತ್ತಲ್ವ ನಮ್ಮ ಫಿಂಗರಲ್ಲಾಗಿರ್ಬೋದು, ನಮ್ಮ ಕಾಲಲ್ಲಾಗಿರ್ಬೋದು, ನಮ್ಮ ಬೆರಳ ಸಂದಿಯಲ್ಲಾಗಿರ್ಬೋದು, ಸೊ ಅದೆಲ್ಲ ರಿಮೂವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ಓಕೆನಾ. ಯಾವುದೇ ದುಡ್ಡು, 1 ರೂಪಾಯಿ ದುಡ್ಡು ಬೇಡ ಫ್ರೆಂಡ್ಸ್. ಇನ್ಮೇಲೆ ನೀವು ಪಾರ್ಲರ್ಗೆ ಗುಡ್ ಬೈ ಹೇಳಿ ಅಂತಲೇ ನಾನು ಹೇಳ್ತೀನಿ. ಇನ್ನೂ ಸುಮಾರಷ್ಟು ಮೆನಿಕ್ಯೂರ್ ಪೆಡಿಕ್ಯೂರ್ ವಿಡಿಯೋ ಬೇಕಂತ ಹೇಳಿದರೆ ನಾನು ಕಮೆಂಟ್ ಮಾಡಿ, ಓಕೆನಾ. ಬೇರೆ ಬೇರೆ ರೀತಿಯಲ್ಲಿ ನಾನು ತೋರಿಸ್ಕೊಡ್ತೀನಿ, ಓಕೆನಾ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ so please like, share, comment ಮಾಡೋದನ್ನು ಮರಿಬೇಡಿ, ಓಕೆನಾ. ಆದಷ್ಟು ಶೇರ್ ಕೂಡ ಮಾಡಿ. ಮತ್ತು ಆ್ಯಂಡ್ ಇವಾಗ ಇದನ್ನು ಒಂದು 5 ನಿಮಿಷ, ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನಾವು ಇದನ್ನು ರಬ್ ಮಾಡಿ ಆದಮೇಲೆ ನೀರಲ್ಲಿ ಮತ್ತೆ ಒಂದು 5 ನಿಮಿಷದವರೆಗೂ ಬಿಟ್ಟು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಡು ಬಿಟ್ಟರೆ ನೋಡ್ತಾ ಇರ್ಬೋದು ಮೊದಲು ಹೆಂಗಿತ್ತು ಕಾಲು ಆ್ಯಂಡ್ ಈಗ ಯಾವ ಥರ ಕಾಣ್ತಾ ಇದೆ ಅಂತ ಹೇಳಿ. ಸೊ ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾವ ಥರ ಟಿಪ್ಸ್ ಬೇಕಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಆ್ಯಂಡ್ ಓಕೆ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.